ಇನ್ನು ಟಾಪ್ ಸ್ಟಾರ್ ಆಗಿ ಮೆರೆದಂಥ ಅದ್ಭುತವಾದಂಥ ಕಲಾವಿದರಾಗಿದ್ದಂಥ ಇದೀಗ ಗಣೇಶ್ ಅವರು ಈಗ ವಿಧಿವಶರಾಗಿರುವಂಥದ್ದು, ನಿಧನರಾಗಿರುವಂಥ ಘಟನೆ ನಡೆದಿದೆ. ಇನ್ನು ಇದು ಬಹಳ ದೊಡ್ಡ ಮಟ್ಟಿಗೆ ಆಗಿರುವಂಥ ಘಟನೆ ಅಂತ ಹೇಳ್ಬೋದು. ಮತ್ತು ಇತ್ತೀಚೆಗೆ ತಾನೇ ಇತ್ತೀಚಿನ ದಿನಗಳಲ್ಲಿ ಸಾವು ನೋವುಗಳು ಸಂಭವಿಸ್ತದೆ. ಈಗ ಹೊಸ ವರ್ಷ ಶುರುವಾದ ಬೆನ್ನಲ್ಲೇ ಈಗ ಮತ್ತೊಂದು ಖ್ಯಾತ ನಟರು ಈಗ ಇದೀಗ ವಿಧಿವಶರಾಗಿರೋದು, ಅದು ಕೂಡ ಗಣೇಶ್ ಅವರು ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬಂದಿರೋದು. ಯಾರು ಗಣೇಶ್ ಅಂತ ನೋಡ್ತಾ ಬಂದರೆ ಮೀನಾ ಗಣೇಶ್ ಅವರು. ಇನ್ನು ಮೀನಾ ಗಣೇಶ್ ಅವರು ತಮಿಳಿನಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಮೀನಾ ಗಣೇಶ್ ಅವರು ಕೇವಲ ತಮಿಳು ಮಾತ್ರವಲ್ಲದೆ ಕನ್ನಡದಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇಂಥ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ಮೀನಾ ಗಣೇಶ್ ಅವರು ಇದೀಗ ವಿಧಿವಶರಾಗಿದ್ದು, ಸುಮಾರು 500ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಂಥ ಅಲ್ಲಿ ಇವರು ಕನ್ನಡದಲ್ಲಿ ಸುಮಾರು 80ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದ ಕೂಡ ಇವರು ಕಾಣಿಸ್ಕೊಂಡಿದ್ದಂಥ ಮೀನಾ ಗಣೇಶ್ ಅವರು ಲಿವರ್ ಕ್ಯಾನ್ಸರಿಂದ ಮತ್ತು ಜಾಂಡೀಸ್ನಿಂದ ಬಳಲುತ್ತಿದ್ದರು. ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾಗಿ ಸುಮಾರು 72ನೇ ವಯಸ್ಸಿನಲ್ಲಿ ಇಂದು ಮೀನಾ ಗಣೇಶ್ ಅವರು ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬಂದಿರುವಂಥದ್ದು. ಇನ್ನು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿರುವಂಥ ಇವರು ಇವರದೇ ಆದಂಥ ರೀತಿಯಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಮೀನಾ ಗಣೇಶ್ ಅವರು ಇನ್ನು ಇವರ ಸಾವಿಗೆ ಇಡೀ ತಮಿಳು ಚಿತ್ರರಂಗ, ಕನ್ನಡ, ತೆಲುಗು ಚಿತ್ರರಂಗವನ್ನು ಸಹ ಕಂಬನಿ ಮಿಡಿದಿದೆ. ತೆಲುಗಿನಲ್ಲೂ ಸಹ ಸುಮಾರು 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮೀನಾ ಗಣೇಶ್ ಅವರು ಕಾಣಿಸಿಕೊಂಡಿದ್ದರು. ಇವರ ಆತ್ಮಕ್ಕೆ ಶಾಂತಿ.